ಸೃಷ್ಟಿ ಮಾಡಿದೆ. ಬಿಜೆಪಿ ಜೆಡಿಎಸ್ ದೋಸ್ತಿಯಲ್ಲಿ ಹೋರಾಟಕ್ಕೆ ಒಗ್ಗಟ್ಟು ಇಲ್ಲ. ನಾನೊಂದು ತೀರಾ ನೀನೊಂದು ತೀರಾ, ಬಟ್ ಹೋರಾಟ ಮಾಡೋಣ ಬೇರೆ ಬೇರೆಯಾಗಿ. ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ಪ್ರತ್ಯೇಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಿಜೆಪಿಯಿಂದ janakrosha yatre ಆಗಿದ್ರೆ ಜೆಡಿಎಸ್ ಪೋಸ್ಟರ್ ಅಭಿಯಾನವನ್ನು ಮಾಡ್ತಾ ಇದೆ. ಬಿಜೆಪಿ ಜೆಡಿಎಸ್ ನಡುವೆ ಅಂಥದ್ದು ಅಸಮಾಧಾನಕ್ಕೆ ಕಾರಣ ಏನು? ಅಸಮಾಧಾನ ಅನ್ನುವ ವಿಚಾರವನ್ನ ನಿಖಿಲ್ ಕುಮಾರಸ್ವಾಮಿ ತಳ್ಳಿ ಹಾಕಿದ್ದಾರೆ. ಲೋಕಸಭೆ ಚುನಾವಣೆ ವೇಳೆ ದೇವೇಗೌಡರು ನಿರ್ಧಾರ ಮಾಡಿದ್ದಾರೆ, ದೇಶದ ಒಳಿತಿಗಾಗಿ ಬಿಜೆಪಿ ಜೊತೆಗೆ ಮೈತ್ರಿ. ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ ಅಂತ ನಿಖಿಲ್ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಬಿಜೆಪಿ ಜೊತೆ ಜೆಡಿಎಸ್ ವಿಲೀನ ಇಲ್ಲ, ಬಹಳ ಗಮನಿಸಬೇಕಾದಂಥ ಸೆಂಟೆನ್ಸ್ ಇದು, ವಿಲೀನ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಈ ವಿಚಾರಕ್ಕೆ ನಿಖಿಲ್ ಕುಮಾರಸ್ವಾಮಿ ಹೀಗೆ ಮಾತನಾಡ್ತಿದ್ದಾರೆ. ಅನೇಕ ಅಂಶಗಳಿದ್ದಾವೆ. ಯಾಕಂತ ಹೇಳಿದ್ರೆ ನೋಡಿ, ಬಿಜೆಪಿಯಲ್ಲಿ ನಾಯಕತ್ವಕ್ಕಾಗಿ ಕಿತ್ತಾಟ ಶುರುವಾಗಿದೆ. ನಾಯಕತ್ವದ ಕಾರಣಕ್ಕಾಗಿಯೇ 2-3 ಗುಂಪುಗಳಾಗಿ ವಿಭಜನೆ ಆಗಿದೆ. ಬಿಜೆಪಿ ಒಗ್ಗಟ್ಟಾಗಿಲ್ಲ. ಒಬ್ಬ ಶಕ್ತಿಯುತ ಯಡಿಯೂರಪ್ಪನಂಥ ಶಕ್ತಿಯುತ ನಾಯಕ ಅಲ್ಲಿ ಸಿಗ್ತಾ ಇಲ್ಲ. ಅಥವಾ ಅವರ ನೆರಳಿನಲ್ಲಿಯೇ ರಾಜ್ಯಾಧ್ಯಕ್ಷರಾಗಿದ್ದರೂ ಕೂಡ ಯಡಿಯೂರಪ್ಪ ಅವರೇ ಬೇರೆ, ವಿಜಯೇಂದ್ರ ಅವರೇ ಬೇರೆ. ಯಡಿಯೂರಪ್ಪ ಅವರ ತಾಕತ್ತನ್ನು, ಯಡಿಯೂರಪ್ಪರ ವರ್ಚಸ್ಸನ್ನು, ಯಡಿಯೂರಪ್ಪ ಅವರ ನೀಡಿದಂಥ ಆಡಳಿತವನ್ನು, ಹೋರಾಟವನ್ನು ವಿಜಯೇಂದ್ರ ಜೊತೆ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಅಥವಾ ಬಿಜೆಪಿಯಲ್ಲಿ ನಮ್ಮ ಕರ್ನಾಟಕದ ಮಟ್ಟಿಗೆ ಯಡಿಯೂರಪ್ಪ ಅವರನ್ನು ಬೇರೆ ಯಾರಿಗೂ ಕೂಡ ಬಿಜೆಪಿಯಲ್ಲಿ ಹೋಲಿಕೆ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಈಗ ನಾಯಕರಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. ಹೇಳಿ ಕೇಳಿ ಕುಮಾರಸ್ವಾಮಿಯವರು ರಾಜ್ಯದ 2 ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಕೇಂದ್ರದ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಬಲರಾಗಿದ್ದಾರೆ, ಪ್ರಬಲ ಸಮುದಾಯ ಅವರ ಬೆನ್ನಿಗಿದೆ. ಒಂದು ವೇಳೆ ಈ ವ್ಯಾಕ್ಯೂಮ್ ಸ್ಪೇಸ್ ಏನಾದ್ರು ಕ್ರಿಯೇಟ್ ಆದರೆ, ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮುಂದೆ ಹೊರದ್ರೆ, ಕುಮಾರಸ್ವಾಮಿಯವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಬಂದರೆ ಬಿಜೆಪಿಯವರು ವಂಚಿತರಾಗ್ತೀವಿ ಅನ್ನೋ ಭಾವನೆ ಇದೆಯಾ ಗೊತ್ತಿಲ್ಲ, ಮಾತಾಡೋಣ. ಅದಕ್ಕೂ ಮುನ್ನ ನಿಖಿಲ್ ಕುಮಾರಸ್ವಾಮಿ ಈ ವಿಚಾರದಲ್ಲಿ ಏನು ಮಾತನಾಡಿದ್ದಾರೆ ಒಮ್ಮೆ ನೋಡ್ಕೊಂಬರೋಣ.
ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯ, ದೇಶದ ಪ್ರಧಾನಮಂತ್ರಿಗಳ ಆಡಳಿತ ವೈಖರಿಯನ್ನು ಮೆಚ್ಚಿ 64 ವರ್ಷದ ದೀರ್ಘಕಾಲದ ರಾಜಕಾರಣದ ಬದುಕಿನಲ್ಲಿ ಪ್ರಪ್ರಥಮವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಭಾರತೀಯ ಜನತಾ ಪಾರ್ಟಿ ಜೊತೆ ಮಿತ್ರತ್ವವನ್ನು ನಾವು ಮಾಡಬೇಕು, ಇದು ದೇಶದ ಹಿತಾಸಕ್ತಿಗೋಸ್ಕರ, ರಾಜ್ಯದ ಜನತೆಯ ಹಿತಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಇಬ್ಬರು ಒಟ್ಟಾಗಿ ಹೋಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ದೃಷ್ಟಿಯಿಂದ ತಗೊಂಡಂಥ ತೀರ್ಮಾನ. ಅದಕ್ಕೆ ಲೋಕಸಭೆಯಲ್ಲಿ ಅತಿ ಹೆಚ್ಚು ಸಂಸದರನ್ನ ನರೇಂದ್ರ ಮೋದಿಜಿಯವರಿಗೆ ಕನ್ನಡಿಗರು ಸಂಸದರ ಮೂಲಕ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ರಾಜ್ಯದ ಜನತೆ ಈ ಒಂದು ಆರೋಗ್ಯಕರವಾದಂಥ ಮಿತ್ರತ್ವವನ್ನು ಒಪ್ಪಿದ್ದಾರೆ. ಹಾಗಾಗಿ ಇಲ್ಲಿ ನಮ್ಮ JDLP ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಅವರು ಹೇಳಿರ್ತಕ್ಕಂಥ ದಿಷ್ಟೇ ಅಣ್ಣ, ದಯಮಾಡಿ ಮತ್ತೆ ನಾನು ಪುನರ್ರಚಿಸ್ತೀನಿ ಅದನ್ನು. ಇದರಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯದ ಪ್ರಶ್ನೆ ಇಲ್ಲ, ಯಾವುದೇ ರೀತಿ ಅಸಮಾಧಾನದ ಪ್ರಶ್ನೆ ಇಲ್ಲ. ಕಳೆದ ಮೂಡ ಸಂದರ್ಭದ ಒಂದು ಹೋರಾಟ ಏನಿತ್ತು, ಒಂದು ಪಾದಯಾತ್ರೆ ಏನಿತ್ತು, ಆ ಸಂದರ್ಭದಲ್ಲಿ ನಾವು ಒಂದು ಕೋಆರ್ಡಿನೇಷನ್ ಕಮಿಟಿ.
ಆರೋಗ್ಯಕರವಾದ ಮೈತ್ರಿ ಬಿಜೆಪಿ ಮತ್ತು ಜೆಡಿಎಸ್ದು ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ. ಆರೋಗ್ಯಕರ ಮೈತ್ರಿ ಹೌದು, ಆದರೆ ಅನಾರೋಗ್ಯಕರವಾಗಿ ಯಾಕೆ ಟರ್ನ್ ಆಯಿತು ಅನ್ನೋದಕ್ಕೆ ಕೆಲವಷ್ಟು ಕಾರಣಗಳನ್ನು ಇಲ್ಲಿ ಹುಡುಕೊಳ್ಬೇಕಾಗತ್ತೆ. ಎಸ್, ಮಾತಾಡೋಣ. ನಮ್ಮ ಪ್ರತಿನಿಧಿ LN ಸ್ವಾಮಿ ಇದ್ದಾರೆ ಸಂಪರ್ಕದಲ್ಲಿ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಹೇಳುವಂಥ ಮಾತುಗಳನ್ನು ನೋಡ್ತಾ ಇದ್ದರೆ ನಾವಿಬ್ಬರು ಈಗಲೂ ಚೆನ್ನಾಗಿದ್ದೀವಿ, ಮಿತ್ರತ್ವ ತುಂಬ ಚೆನ್ನಾಗಿದೆ, ಆರೋಗ್ಯಕರವಾಗಿದೆ ಅಂತ ಹೇಳಿ. ಜನ ಈ ಆರೋಗ್ಯಕರವಾಗಿದೆ ಅನ್ನೋದನ್ನು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಕಾಣಿಸ್ತಾ ಇರೋದೇನು ಅಂತ ಹೇಳಿದ್ರೆ ನಾನೊಂದು ತೀರಾ ನೀನೊಂದು ತೀರಾ ಅನ್ನುವ ಮಟ್ಟಿಗೆ ಬಂದು ನಿಂತ್ಕೊಂಡಿದ್ದು. ಯಾಕೆ ಹಿಂಗಾಯಿತು ಅಂತ ಯೋಚನೆ ಮಾಡಿದ್ರೆ ನೋಡಿ, ನಿನ್ನೆ ಮಂಡ್ಯದಲ್ಲಿ HD Kumaraswamy ಅವರು ನಿನ್ನೆ ಮಂಡ್ಯದಲ್ಲಿದ್ದರು. ಮಂಡ್ಯದಲ್ಲಿಯೇ ವಿಜಯೇಂದ್ರ janakrosha yatre ಮಾಡಿದ್ರು. ಒಬ್ಬರನ್ನೊಬ್ಬರನ್ನ ಭೇಟಿ ಮಾಡಿದಷ್ಟು, ಅವರನ್ನು ಈ ಹೋರಾಟಕ್ಕೆ ಕರೆಯದಷ್ಟು ಒಂದು ಗ್ಯಾಪ್ ಕ್ರಿಯೇಟ್ ಆಗಿದೆಯಲ್ಲ, ಆ ಗ್ಯಾಪ್ ಕ್ರಿಯೇಟಿಗೆ ಕಾರಣ ಏನು? ಹೇಳಿ ಕೇಳಿ ಬಿಜೆಪಿಯಲ್ಲಿ ನಾಯಕರ ನಾಯಕತ್ವಕ್ಕಾಗಿ ಹೊಡೆದಾಟ ಇದೆ, ಆ ಗ್ಯಾಪ್ ಇದೆಯಲ್ಲ, ಹೀಗಾಗಿ ದಿನೇ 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 HD Kumaraswamy ಅವರು ಪ್ರಬಲರಾಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಆ ಭೀತಿಯಿಂದಲೇ JDS ಅನ್ನು ದೂರ ಇಡುವಂಥ ಪ್ರಯತ್ನ ಏನಾದ್ರು ನಡೀತಾ ಇದೆಯಾ? ಈ ಥರದ ಮಾತುಗಳು ಕೂಡ ಸ್ವಾಮಿ.
ದಶರಥ್, ಸದ್ಯ ಬಿಜೆಪಿ ಹಾಗೂ ಜೆಡಿಎಸ್ ನಲ್ಲಿ ಮೈತ್ರಿ ಬಿರುಕಾಗಿರೋದು ಸ್ಪಷ್ಟವಾಗಿದೆ. ಒಂದು ಕಡೆ ಉದ್ದೇಶ ಒಂದೇ, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಒಂದು ಉದ್ದೇಶ ಒಂದೇ ಇಟ್ಕೊಂಡಿದ್ರು ಹೋರಾಟದ ಹಾದಿಗಳು ಎರಡೂ ಪಕ್ಷದ ನಾಯಕರದು ಬೇರೆ ಬೇರೆ ಇರುವಂತದ್ದು. ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಹಲವು ವಿಚಾರಗಳನ್ನ ಇಟ್ಕೊಂಡು ಬಿಜೆಪಿ ನಾಯಕರು ಈಗಾಗಲೇ ಒಂದು ಜನಾಂದೋಲನ ಆಯ್ತು, ಜನಾಕ್ರೋಶ ಕೂಡ ಪ್ರತಿಭಟನೆ ನಡೀತಾ ಇದೆ. ಈಗ ಜೆಡಿಎಸ್ ನಾಯಕರು ನಾವು ಬಿಜೆಪಿನವರು ಹೋರಾಟ ಮಾಡ್ತಾ ಇದ್ದಾರೆ, ಹಾಗಾದ್ರೆ ನಾವು ಯಾಕೆ ಸುಮ್ಮನೆ ಇರಬೇಕು ಅನ್ನೋದು ಈಗ ಜೆಡಿಎಸ್ ನಾಯಕರ ಮುಂದೆ ಇರುವಂತದ್ದು. ಹಾಗಾಗಿ ಹೋರಾಟದ ರೂಪುರೇಷೆಗಳು ಸಿದ್ಧ ಆಗ್ತಾ ಇದೆ. ಬಿಜೆಪಿಗಿಂತ ಪ್ರಬಲವಾಗಿ ನಾವು ಹೋರಾಟ ಮಾಡಬೇಕು ಅನ್ನೋದು ಒಂದು ಕಡೆ, ಜೊತೆಗೆ ನೀವು ಹೇಳಿದಾಗೆ ಒಂದಿಷ್ಟು ಗ್ಯಾಪ್ ಅಂತೂ ಎರಡೂ ಪಾರ್ಟಿಲೆಲ್ಲ ಆಗಿರುವಂತದ್ದು. ಅಂದ್ರೆ ಎರಡೂ ನಾಯಕರು ಹೇಳ್ತಾ ಇರೋದು ಸಮನ್ವಯ ಸಲಹಾ ಸಮಿತಿ ಆಗ್ಬೇಕು, ಅದಾದ ಬಳಿಕ ನಮ್ಮ ಪಕ್ಷದಲ್ಲಿ ಯಾವುದೇ ಒಂದು ಪ್ರತಿಭಟನೆ ಮಾಡ್ಬೇಕಾದ್ರೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಎರಡೂ ಪಕ್ಷಗಳು ನಿರ್ಣಯವನ್ನ ಕೈಗೊಳ್ಳಬೇಕು ಅನ್ನೋದು ಈಗ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದಲ್ಲಿ ಎರಡೂ ಪಕ್ಷದ ನಾಯಕರ ಒಂದು ಸಲಹೆ ಆಗಿರುವಂತದ್ದು. ಜೊತೆಗೆ ಈಗಾಗಲೇ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು, ಈ ಹಿಂದೆ ಗ್ರೇಟರ್ ಬೆಂಗಳೂರು ಸೇರಿದಂತೆ ಹಲವು ವಿಚಾರಗಳಿಗೆ ಜೆಡಿಎಸ್ ನಾಯಕರು ಪ್ರತಿಭಟನೆ ಮಾಡಿದ್ರು, ಅಲ್ಲಿ ನಮ್ಮನ್ನ ಆಹ್ವಾನ ಕೊಟ್ಟಿರ್ಲಿಲ್ಲ, ನಮ್ಮ ಜೊತೆ ಯಾವುದೇ ಒಂದು ಸಭೆ ಮಾಡಿರ್ಲಿಲ್ಲ, ಚರ್ಚೆ ಮಾಡಿರ್ಲಿಲ್ಲ. ಹಾಗಾಗಿ ನಮ್ಮ ಹೋರಾಟ ನಾವು ಮಾಡ್ತೀವಿ, ಜೆಡಿಎಸ್ನವರ ಹೋರಾಟ ಜೆಡಿಎಸ್ ಮಾಡ್ಲಿ ಅನ್ನೋದು ಈಗ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು. ಹಾಗೆ ಜೆಡಿಎಸ್ ನಾಯಕರು ಈಗ ತಮ್ಮ ಹೋರಾಟವನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇವತ್ತು ಸಾಕಷ್ಟು ಯುವ ಘಟಕದ ಜಾತ್ಯತೀತ ಜನತಾದಳದ ನಾಯಕರು ಸಾಕಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಏನು ಈ ಹಿಂದೆ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಮಾಡಿದಂತಹ ಒಂದು ಪೋಸ್ಟರ್ ಅಭಿಯಾನದ ಹಾದಿಯಲ್ಲೇ ಈಗ ಜೆಡಿಎಸ್ ನಾಯಕರು ಪ್ರತಿಭಟನೆಗೆ ಇಳಿದಿರುವಂತದ್ದು. ಇವತ್ತು ಸಿಎಂ ಹಾಗೂ ಡಿಸಿಎಂ ಸೇರಿದಂತೆ ಸರ್ಕಾರದ ಸಚಿವರ ಹೇಳಿಕೆಗಳನ್ನ ಇಟ್ಕೊಂಡಂತಹ ಒಂದು ಆ ವಿಡಿಯೋಗಳನ್ನ ಬಿಟ್ಕೊಂಡಿರುವಂತದ್ದು. ಅಂದ್ರೆ ಸರ್ಕಾರದ ಪರವಾಗಿ ಯಾರ್ಯಾರು ವಿರುದ್ಧ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸರ್ಕಾರ ಯಾವ್ಯಾವ ಭರವಸೆಗಳನ್ನ ಜನಕ್ಕೆ ಕೊಟ್ಟಿತ್ತು, ಆ ಹೇಳಿಕೆಗಳನ್ನ ಇಟ್ಟುಕೊಂಡು ಇವತ್ತು ಒಂದು ಪೋಸ್ಟರ್ ಅನ್ನ ಬಿಡುಗಡೆ ಮಾಡಿರುವಂತದ್ದು. ನಮ್ಮ ಅಭಿಯಾನ ಇನ್ನು ಮುಂದೆ ಶುರುವಾಗುತ್ತೆ ಎಂಬ ಎಚ್ಚರಿಕೆ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಅಂದ್ರೆ ಒಂದು ಕಡೆ ಬಿಜೆಪಿ ಹೋರಾಟಕ್ಕೆ ವ್ಯತಿರಿಕ್ತವಾಗಿ ಹೋರಾಟ ಮಾಡೋದು, ಅಂದ್ರೆ ನಾವು ಹೋರಾಟದಲ್ಲಿ ಮುಂದಿದ್ದೇವೆ ಎಂಬ ಟಕ್ಕರ್ ಕೊಡೋದು. ನಮ್ಮ ಪಕ್ಷ ಕೂಡ ಬಲಿಷ್ಠವಾಗಿದೆ, ನಮ್ಮ ಕಾರ್ಯಕರ್ತರು ಕೂಡ ನಮ್ಮ ಪಕ್ಷದ ಜೊತೆ ಕೈ ಜೋಡಿಸಿದ್ದಾರೆ, ಹೋರಾಟ ಮಾಡ್ತೀವಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಎಂಬ ಸ್ಪಷ್ಟ ಸಂದೇಶವನ್ನ ಕೊಟ್ಟಿರುವಂತದ್ದು. ಜೊತೆಗೆ ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಒಂದಿಷ್ಟು ಪರೋಕ್ಷವಾಗಿ ಅಸಮಾಧಾನ ಹೊರಹಾಕಿರುವಂತದ್ದು. ಅಂದ್ರೆ ಈಗಾಗಲೇ ಶಾಸಕರು ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಗೆ ಸಂಬಂಧಪಟ್ಟಂತೆ ಚುನಾವಣೆಗಾಗಿ ಮಾತ್ರ ಮೈತ್ರಿ ಮಾಡ್ಕೊಂಡಿದ್ದಾರೆ ಎಂಬ ಪ್ರಶ್ನೆಯನ್ನ ಶುರು ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಈ ವಿಚಾರವನ್ನ ಜೆಡಿಎಸ್ ವರಿಷ್ಠರ ಕಿವಿಗೂ ಹಾಕಿದ್ದಾರೆ. ಅಂದ್ರೆ ಚುನಾವಣೆ ವಿಚಾರದಲ್ಲಿ ಮಾತ್ರ ನಮ್ಮ ಹೋರಾಟ ಮಾಡಬೇಕಾ ಒಗ್ಗಟ್ಟಾಗಿ, ಅಥವಾ ಪ್ರತಿಭಟನೆಯನ್ನು ಮಾಡಬೇಕಾ ಅನ್ನೋದ್ರ ಬಗ್ಗೆ ಈಗಾಗಲೇ ಚರ್ಚೆ ಕೂಡ ಆಗಿದೆ. ಹಾಗಾಗಿ ಮೈತ್ರಿ ವಿಚಾರದಲ್ಲಿ ಹೆಚ್ಚು ಒತ್ತು ಕೊಡೋದು ಬೇಡ, ನಮ್ಮ ಹೋರಾಟ ನಾವು ಮಾಡಿ ನಮ್ಮ ಶಕ್ತಿ ಪ್ರದರ್ಶನವನ್ನ, ನಮ್ಮ ಸಾಮರ್ಥ್ಯವನ್ನ ಹಾಗೂ ನಮ್ಮ ಕಾರ್ಯಕರ್ತರು ನಮ್ಮೊಟ್ಟಿಗಿದ್ದಾರೆ ಎಂಬ ಸಂದೇಶವನ್ನ ಕೊಡುವಂತದಕ್ಕೆ ಈಗ ಜೆಡಿಎಸ್ ನಾಯಕರು ಮುಂದಾಗಿರೋದು. ಹಾಗಾಗಿ ಈಗ ಶನಿವಾರ ಹೋರಾಟ ಅಭಿಯಾನ ಈಗಾಗಲೇ ಅಭಿಯಾನ ಶುರು ಮಾಡಿದ್ದಾರೆ, ಶನಿವಾರದಿಂದ ಹೋರಾಟ ಶುರುವಾಗ್ತಾ ಇದೆ. ಆ ಹೋರಾಟದ ಮೂಲಕ ಬಿಜೆಪಿಗೆ ವ್ಯತಿರಿಕ್ತವಾಗಿ ತಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನು ಕೊಡೋದಕ್ಕೆ ಜೆಡಿಎಸ್ ನಾಯಕರು ಮುಂದಾಗಿರೋದು. ಅಸಮಾಧಾನ ಇರೋದು ಸ್ಪಷ್ಟ. ಆ ಸ್ಪಷ್ಟತೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಂದ್ರ ಸಚಿವ ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿ ಅವರು ಸಭೆಯನ್ನ ಮಾಡಿದ್ದಾರೆ, ಶಾಸಕರ ಅಭಿಪ್ರಾಯವನ್ನ ಕೇಳಿದ್ದಾರೆ, ಶಾಸಕರ ಒಂದು ಸಲಹೆ ಸೂಚನೆಗಳನ್ನ ಪಡೆದಿದ್ದಾರೆ. ಅಂದ್ರೆ ಹೆಚ್ಚು ಒತ್ತು ಕೊಡೋದು ಬೇಡ, ಈ ಮೈತ್ರಿ ಬಿರುಕಿನಿಂದಲೇ ಮುಂಬರುವ ದಿನಗಳಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಹೆಚ್ಚು ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಆ ಡ್ಯಾಮೇಜ್ಗೆ ಒತ್ತು ಕೊಡದಂತೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೋಬೇಕು, ನಾವು ನಮ್ಮ ಹೋರಾಟ ಮಾಡೋಣ ಅನ್ನೋ ಒಂದು ಸೂಚನೆಯನ್ನ, ಸಲಹೆಯನ್ನ ಈಗ ಶಾಸಕರಿಗೆ ಹಾಗೂ ಕಾರ್ಯಕರ್ತರಿಗೆ ಕೊಟ್ಟಿರುವಂತದ್ದು. ಹಾಗಾಗಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯಲ್ಲಿ ಬಿರುಕು ಸ್ಪಷ್ಟ. ಜೊತೆಗೆ ಹೋರಾಟದ ಹಾದಿಗಳು ಬೇರೆ ಬೇರೆ ಇದ್ರು ಕೂಡ ಒಂದಿಷ್ಟು ಏನು ಡ್ಯಾಮೇಜ್ ಕಂಟ್ರೋಲ್ಗೂ ಎರಡು ಪಕ್ಷದ ನಾಯಕರು ಮುಂದಾಗಿರುವಂತದ್ದು. ಅಂದ್ರೆ ನಾವು ಹೋರಾಟ ಜೊತೆಗೆ ಮಾಡ್ತಾ ಇಲ್ಲ, ಆದ್ರೆ ನಮ್ಮ ನಿರ್ಧಾರ, ನಮ್ಮ ಗುರಿ ಒಂದೇ, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು ಅನ್ನೋದು ಈಗ ಎರಡು ಪಕ್ಷದ ನಾಯಕರು ಹೇಳಿರುವಂತದ್ದು. ಹಾಗಾಗಿ ಒಂದು ಕಡೆ ಮೈತ್ರಿಗೆ ಧಕ್ಕೆ ಆಗದಂತೆ ನೋಡ್ಕೊಳ್ಳೋದು, ಮತ್ತೊಂದು ಕಡೆ ಹೆಚ್ಚು ಡ್ಯಾಮೇಜ್ ಆಗದಂತೆ ಕಾಂಗ್ರೆಸ್ ನಾಯಕರಿಗೆ ಇದೇ ಅಸ್ತ್ರವನ್ನ ನಾವೇ ಕೊಡಬಾರ್ದು ಅನ್ನೋದು ಈಗ ಪಕ್ಷದ ನಾಯಕರ ಉದ್ದೇಶ. ಹಾಗಾಗಿ ಸರ್ಕಾರದ ವಿರುದ್ಧ ಎರಡು ಪಕ್ಷದ ನಾಯಕರು ವಿಭಿನ್ನವಾಗಿ ಒಂದು ಹೋರಾಟಕ್ಕೆ ನಿಂತಿರೋದು. ಈ ಹೋರಾಟದಲ್ಲಿ ಯಾರ ಮೇಲ್ಗೈ ಜಾಸ್ತಿ ಆಗುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿರುವಂತದ್ದು ದಶರಥ್.
ಎಸ್, ಹಾಗೆ ಸಂಪರ್ಕದಲ್ಲಿ. Thank you L N ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.